ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಎಲ್ಲರೂ ತಾಂಡವ್ ಆಫೀಸಲ್ಲೇ ಇರ್ತಾರೆ. ಹೊಸದಾಗಿ ಭಾಗ್ಯನಿಗೆ ಕೆಲಸ ಸಿಗಿರುತ್ತಲ್ಲ, ಸೊ ಅದಕ್ಕೆ ಎಲ್ಲರೂ ಫಂಕ್ಷನ್ನ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಶೇಷನ್ನ ಮತ್ತು ತಾಂಡವನ ಕೆಲಸದಿಂದ ತೆಗೆದುಹಾಕಿರ್ತಾರೆ ಬಾಸ್. ಈ ವಿಷಯವಾಗಿ ತಾಂಡವ್, ಏನು ಸರ್ ಇದು, ಏನು ಮಾಡ್ತಾ ಇದ್ದೀರಾ? ಹಾಂ, ಏನು ಕಾರಣನೇ ಇಲ್ಲದೆ ಅದೇ ರೀ ತೆಗೆದಾಕ್ತೀರಾ ಅಂತ ಕೇಳಿದಾಗ, ಇಲ್ಲ ರೀ ಮೇಡಮ್ ಹೇಳಿದರು ತೆಗೆದಾಕು ಅವ್ರನ್ನ ಅಂತ, ಅದಕ್ಕೆ ತೆಗಿತಾ ಇದ್ದೀನಿ ಅಂತ ಹೇಳಿದಾಗ ಶ್ರೇಷ್ಠ, ಏನು ರೀ ನೀವು ಅವರೇನೋ ಹೇಳ್ತಾರೆ ಅಂತ ನಮ್ಮನ್ನ ಕೆಲಸದಿಂದ ತೆಗೆದಾಕ್ತೀರಾ? ನಿಮಗೆ ಗೊತ್ತಿಲ್ವಾ ನಮ್ಮನ್ನ ತೆಗೆದಾಕಿದ್ರೆ ನಿಮ್ಗೆ ಎಷ್ಟೊಂದು ಲಾಸ್ ಅಂತ? ಮೇಡಮು ನಿಮ್ಮ ಹೆಂಡ್ತಿ ಸರ್, ಅವ್ರು ಹೇಳಿದಾಗೆ ನೀವು ಯಾಕೆ ಕೇಳ್ತೀರಾ? ನಿಮಗೆ ಗೊತ್ತಿಲ್ವಾ ಯಾವುದು ಸರಿ ಯಾವುದು ತಪ್ಪು ಅಂತ? ಪ್ಲೀಸ್ ಈ ಥರ ಮಾಡೋಕೆ ಹೋಗಬೇಡಿ ಅಂತ ಹೇಳಿದಾಗ ಶ್ರೇಷ್ಠ, what the hell, ಏನಿದು ನೀವು ಮಾಡ್ತಾ ಇರೋದು? ನೀವು ಮಾಡ್ತಾ ಇರೋದಕ್ಕೆ ಅರ್ಥ ಇದೆಯಾ? ಏನು ಕಾರಣ ಇಲ್ಲದೆ ಅದೇ ರೀ ನಮ್ಮನ್ನ ತೆಗಿತೀರಿ ಅಂತ ಹೇಳಿದಾಗ ಶ್ರೇಷ್ಠ, ಮೈಂಡ್ your tongue, ಏನೇನೋ ಮಾತಾಡಬೇಡಿ, ಹೆಚ್ಚು ಕಡಿಮೆ ಮಾತಾಡಿದರೆ ಸೆಕ್ಯೂರಿಟಿನ ಕರಿತೀನಿ. ಏನ್ರಿ ಮಾಡಿದ್ದೀರಾ ನೀವು? ಹಾಂ, ಪಾಪ ಆ ಭಾಗ್ಯನಿಗೆ ಎಷ್ಟು ಕಷ್ಟ ಕೊಟ್ಟಿಲ್ಲ ನೀವು. ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ಅವಳಿಂದ ನಿಮ್ಗೆ ರೆಸ್ಪೆಕ್ಟ್ ಸಿಕ್ಕಿರೋದು, ನಿಮ್ಮಿಂದ ಅವಳಿಗಲ್ಲ. ಪಾಪ ಆ ಭಾಗ್ಯನ ಬಿಟ್ಟು ಈ ಶ್ರೇಷ್ಠನ ಮದುವೆ ಆಗಿದ್ದೀರಾ, ನಿಮ್ಮಿಂದ ಅವಳು ಎಷ್ಟು ಅವಮಾನ ಅನುಭವಿಸಿದಾಳೆ ಗೊತ್ತಾ ಅಂತ ಕೇಳಿದಾಗ ಶ್ರೇಷ್ಠ, ಏನ್ರಿ ಅದು ನಮ್ಮ ಪರ್ಸನಲ್ ಮ್ಯಾಟ್ರು, ನಮ್ಗೆ ಇಷ್ಟ ಆದಾಗೆ ನಾವು ಇರ್ತೀವಿ, ನಮ್ಗೆ ಬೇಕಾದನ್ನ ನಾವು ಮಾಡ್ಕೋತೀವಿ, ಅದನ್ನು ಕೇಳೋಕೆ ನೀವ್ಯಾರು ಅಂತ ಹೇಳಿದಾಗ, ಓ ಕರೆಕ್ಟ್ ಪಾಯಿಂಟಿಗೆ ಬರ್ತಾ ಇದೆಯಾ ನೋಡು. ಇನ್ನೊಂದು ನಮ್ಮ ಆಫೀಸ್ ವಿಚಾರ ನಿಮ್ಗೆ ಹೇಳ್ಬೇಕಂದ್ರೆ, ನಾವು ಫಸ್ಟಿಗೆ ಸೈನ್ ಮಾಡಿಸ್ಕೊಂಡೇ ನಿಮ್ಗೆ ಕೆಲಸ ಕೊಟ್ಟಿರೋದು, ಇಬ್ಬರು ಗಂಡ ಹೆಂಡತಿ ಒಂದೇ ಆಫೀಸಲ್ಲಿ ವರ್ಕ್ ಮಾಡಬಾರ್ದು ಅಂತ. ಹಾಗಾದರೆ ನೀವು ಇಲ್ಲಿ ಇಬ್ಬರು ಗಂಡ ಹೆಂಡತಿ ಅಲ್ವಾ, ಇಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ. ನೀವು ತಂದೆ ತಾಯಿನೇ ಬಿಟ್ಟು ಅವ್ರು ನೋಡ್ಕೋದೇ ಇರೋ ನೀನು ಇನ್ನು ನಮ್ಮ ಮಾತನ್ನ ಕೇಳ್ತೀಯಾ? ನಮ್ಮ ಆಫೀಸ್ನ ನೀನು ಇನ್ನು ಮೇಲ್ಮಟ್ಟಕ್ಕೆ ತೊಗೊಂಡು ಹೋಗ್ತೀಯಾ? ಅದೆಲ್ಲ ಸುಳ್ಳು, ಫಸ್ಟ್ ಇಲ್ಲಿಂದ ಹೊರಡಿ ಅಂತ ಹೇಳುವಾಗ ಗೌರವ್ ಅಲ್ಲಿಗೆ ಬಂದು, ಏನು ಸರ್ ಭಾಗ್ಯ ಮೇಡಮು ನಿಮ್ಮ ಹೆಂಡ್ತಿನಾ? ಅಯ್ಯೋ ಏನೇ ಸರ್ ಗೊತ್ತೇ ಇದ್ದಿದ್ದಿಲ್ಲ ನನಗೆ, ಪಾಪ ನೀವು ಹೀಗೆ ಮಾಡಬಾರ್ದಿತ್ತು, ಅವರು ತುಂಬ ಒಳ್ಳೆಯವರು ಸಾರ್ ಅಂತ ಹೇಳಿದಾಗ ಭಾಗ್ಯ ಮತ್ತು ಕುಸುಮ ಕೆಳಗಡೆ ಮುಖ ಮಾಡಿಕೊಂಡು ಬೇಜಾರಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ಬಾಸ್ ವೈಫು, ಹೋಗಿ ಹೋಗಿ ಟೈಮ್ ಆಯಿತು, ಆಫೀಸಿಂದ ಹೊರಗಡೆ ಹೋಗಿ, ನಿಮ್ಮೇನೇನು ಸಾಮಾನಿದೆ ಎಲ್ಲ ಎತ್ಕೊಂಡು ಹೋಗಿ ಅಂತ ಹೇಳಿದಾಗ ಶ್ರೇಷ್ಠ ಮತ್ತು ತಾಂಡವ್ ಅಲ್ಲಿಂದ ಹೊರಟೋಗ್ತಾರೆ. ಶ್ರೇಷ್ಠ ಮತ್ತು ತಾಂಡವ್ ತಮ್ಮ ತಮ್ಮ ಕ್ಯಾಬಿನೆಟ್ ಹತ್ರ ಹೋಗಿ ಎಲ್ಲ ತಮ್ಮ ಸಾಮಾನನ್ನ ಎತ್ತಿಟ್ಕೋತಾ ಇರ್ತಾರೆ. ಆಗ ಎಲ್ಲರೂ ಇವ್ರನ್ನ ಕಂಡು, ಈ ತಾಂಡವ್ ಹೋಗಿದ್ದೇ ಒಳ್ಳೇದಾಯ್ತಪ್ಪ, ಇಲ್ಲಾಂದ್ರೆ ಏನು ಕಿರಿಕಿರಿ ಮನುಷ್ಯ, ಅವಳಂತೂ ಶ್ರೇಷ್ಠ ಅಯ್ಯೋ ಎಷ್ಟು ಮಾತಾಡ್ತಾಳೆ ಪಟ ಪಟ ಅಂತ ಹಂಗೆ ಎಲ್ಲರನ್ನೂ ಬೈದೇ ಬೈತಿರ್ತಾಳೆ, ಹೋಗಿದ್ದೇ ಒಳ್ಳೇದಾಯ್ತು, ನನಗಂತೂ ಯಾವಾಗ ಈ ಮ್ಯಾನೇಜರ್ ಚೇಂಜ್ ಆಗಿದ್ದಾನಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು ನೋಡು ಅವನ ಜೊತೆ ಕೂತ್ಕೊಂಡು ಅದು ಮೀಟಿಂಗ್ ಮಾಡೋದಂದ್ರೆ ದೊಡ್ಡ ತಲೆನೋವು ಅಂತ ಎಲ್ಲರೂ ಮಾತಾಡೋದನ್ನು ಕೇಳಿ, ಏಯ್ ಏನರೋ ಮಾತಾಡ್ತಾ ಇದ್ದೀರಾ, ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಅವ್ರನ್ನೆಲ್ಲ ಗದರಿಸ್ತಾ ಇರ್ತಾನೆ. ಆಗ ಅಲ್ಲಿ ಗೌರವ್ ಬಂದು, ಏನು ಸಾರ್, ಆ ಭಾಗ್ಯ ಮೇಡಮ್ನ ಬಿಟ್ಟು ನೀವು ಈ ಶ್ರೇಷ್ಠನ ಮದುವೆ ಆಗಿದ್ದೀರಾ? ಅಯ್ಯೋ ಏನೋ ಅನ್ನಿ ಸರ್, ಆ ಭಾಗ್ಯ ಮೇಡಮ್ಮೇ ನಿಮಗೆ ಬೆಸ್ಟ್ ಜೋಡಿ ಸಾರ್, ಈ ಶ್ರೇಷ್ಠ ನಿಮಗೆ ಸೂಟ್ ಆಗಲ್ಲ ಸಾರ್ ಅಂತ ಹೇಳಿದಾಗ, ನೀನೊಬ್ಬ ಕಡಿಮೆ ಇದ್ದೆ ನನಗೆ ಬುದ್ಧಿ ಹೇಳೋಕೆ, ಹೋಗೋ ಇಲ್ಲಿಂದ ಅಂತ ಗೆದರ್ಸ್ತಾನೆ ತಾಂಡವ್. ಆಗ ಅಲ್ಲಿಗೆ ಕುಸುಮ ಬಂದು, ಏನಪ್ಪ ಅಂತಾಳೆ. ಅದನ್ನು ನೋಡಿ, ಓ ನೀನಾ, ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯಾ ಅಂತ, ಬಂದೆ ಅಲ್ಲ, ಹೇಳು ಇವಾಗ ಶುರು ಹಚ್ಕೊ ನೀನು ಪುರಾಣನ ಅಂತ ಹೇಳಿದಾಗ, ಹಾಗಲ್ಲಪ್ಪ ನಿನಗೆ ಅವಮಾನ ಮಾಡೋಕೆ ಅಂತ ನಾನು ಬಂದಿಲ್ಲ, ನಿನ್ನ ನೋಡಿದರೆ ನಂಗೆ ತುಂಬ ಸಂಕಟ ಆಗ್ತಿದೆ ಕಣೋ. ಅವತ್ತು ಜ್ಯೋತಿಷ್ರು ಹೇಳಿದರು ಭಾಗ್ಯ ಇಲ್ಲದೆ ಇರೋ ನಿನ್ನ ಜೀವನ ಬರಡಾಗುತ್ತೆ ಅಂತ, ಆದರೆ ನೀನು ನೋಡು ಇವಾಗ ನಿನ್ನ ಪರಿಸ್ಥಿತಿ ಯಾವ ಥರ ಆಗಿದೆ, ಅವಳನ್ನು ಬಿಟ್ಟು ನೀನು ಹಾಳಾಗಿದೀಯಪ್ಪ, ಇವಾಗಾದರೂ ಸುಧಾರಿಸ್ಕೋ ಅಂದಾಗ, ಸಾಕು ಮಾಡು ನೀನು ಪುರಾಣನ, ನಂಗೆ ಗೊತ್ತಿತ್ತು ನೀನು ಇದೇ ಡೈಲಾಗ್ ಹೇಳ್ತೀಯ ಅಂತ, ಮಗಳನ್ನೇನೋ ಹೊಗಳಿದ್ದೇ ಹೊಗಳಿದ್ದು, ಆಟಕ್ಕೆ ಏರ್ಸಿದ್ದೇ ಏರ್ಸಿದ್ದು, ಇದನ್ನು ಬಿಟ್ಟರೆ ನಿಂಗೆ ಬೇರೆ ಗೊತ್ತಿಲ್ವಲ್ಲ ಅಂತ ಹೇಳಿ ಅಲ್ಲಿಂದ ಸೆಟ್ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ ತಾಂಡವ್ ಮತ್ತು ಶ್ರೇಷ್ಠ. ಆಗ ಹೊರಗಡೆಯಿಂದ ತರಕಾರಿಗಳೆಲ್ಲ ತಗೊಂಡು ಒಳಗಡೆ ಬರ್ತಾ ಇರ್ತಾಳೆ ಭಾಗ್ಯ. ಆಗ ಭಾಗ್ಯನ ನೋಡಿ ಇವಳನ್ನ ಏನು ಮಾಡಲಿ ಅಂತ ಊರ್ಕೋತಾ ಇರ್ತಾನೆ ತಾಂಡವ್. ಆಫೀಸಿಂದ ತಮ್ಮೆಲ್ಲ ಸಾಮಾನನ್ನು ಮನೆಗೆ ತೊಗೊಂಬರ್ತಾನೆ ತಾಂಡವ್ ಮತ್ತು ಶ್ರೇಷ್ಠ. ಆಗ ಶ್ರೇಷ್ಠ ಚಿಂತೆ ಮಾಡ್ತಾ ಕೂತು ಬಿಡ್ತಾಳೆ, ಅಯ್ಯೋ ಮುಂದೇನು ಮಾಡೋದು ತಾಂಡವ್, ಎಲ್ಲಿ ಕೆಲ್ಸಕ್ಕೆ ಹೋಗೋದು, ಆ ಭಾಗ್ಯನ ಸುಮ್ಮನೆ ಬಿಡಬಾರ್ದು, ಅವಳಿಂದ ನಮಗೆ ಎಷ್ಟೆಲ್ಲ ಅವಮಾನ ಆಗಿದೆ ಅಂತ ಹೇಳಿದಾಗ, ಏ ಶ್ರೇಷ್ಠ ನೀನೇನು ತಲೆ ಕೆಡಿಸ್ಕೋಬೇಡ, ನನ್ನ ಇಮೇಲಲ್ಲಿ ತುಂಬಾ ಜಾಬ್ ಆಫರ್ಸ್ ಇದ್ದಾವೆ, ಅದಕ್ಕಿಂತ ದೊಡ್ಡ ಕಂಪ್ನೀಲಿ ನಾನು ಕೆಲಸ ಮಾಡ್ತೀನಿ, ಸಾಲದಕ್ಕೂ ಅಂತ ನಿನಗೂ ಅಲ್ಲಿ ಕೆಲಸ ಕೊಡಿಸ್ತೀನಿ, ನೀನೇನು ಚಿಂತೆನೇ ಮಾಡಬೇಡ ಅಂತ ಹೇಳಿದಾಗ, ಹೌದಾ ತಾಂಡವ್, ಓ ಒಳ್ಳೇದಾಯಿತು, ನನಗಂತೂ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು, ಎಲ್ಲಿ ನಮ್ಮದೆಲ್ಲ ಕೆಲಸ ಹೋಗ್ಬಿಡ್ತು, ನಮ್ದು ಏನಪ್ಪ ಮುಂದೆ ಗತಿ ಅಂತ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ಹಬ್ಬ ನಿನ್ನ ಮಾತು ಕೇಳಿ ನಂಗೆ ಇವಾಗ ಸಮಾಧಾನ ಆಯಿತು ಅಂತ ಹೇಳ್ತಾಳೆ ಶ್ರೇಷ್ಠ. ಈ ಕಡೆ ಮನೆಯಲ್ಲಿ ಕುಸುಮ ಮತ್ತು ತಂದೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಕುಸುಮನ್ ತಲೆಯಲ್ಲಿ ಬರೇ ಆ ಬಾಸ್ ವೈಫ್ ಮಾತಾಡಿರೋ ಮಾತೇ ನೆನಪಿಗೆ ಬರ್ತಾ ಇರುತ್ತೆ. ಆಗ ಕುಸುಮ ತುಂಬ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಸಡನ್ಲಿ ಅಲ್ಲಿಗೆ ಪೂಜೆ ಬರ್ತಾಳೆ. ಪೂಜೆನ ಕಂಡು ಸುಂದ್ರಿ, ಓ ಪೂಜಾ ಬಾರೆ ಬಾರೆ, ಅವಾಗಿಂದ ನಿನ್ನೆ ಕಾಯ್ತಾ ಇದ್ದೆ ಕಣೆ, ಬಾ ಇವತ್ತು ಏನಾದರೂ ಒಂದು ಸ್ವೀಟ್ ಮಾಡ್ಕೊಂಡು ತಿಂದ್ಬಿಡೋಣ, ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು, ನೀನು ಇರಬೇಕಿತ್ತು ಆಫೀಸಲ್ಲಿ, ಆ ಶ್ರೇಷ್ಠನ ತಾಂಡವನ ಬಾಸು ಹಾಗೆ ಚೆಂಡು ಹಿಡಿದು ಹೊರಗಡೆ ದಬ್ಬಿಟ್ರು ಕಣೆ, ನೀನು ಇರಬೇಕಿತ್ತು ಅಂತ ಹೇಳುವಾಗ ಕುಸುಮನಿಗೆ ಮತ್ತು ಧರ್ಮಯ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಇದನ್ನು ಗಮನಿಸಿದ ಭಾಗ್ಯ ಸಿಟ್ಟಿನಲ್ಲಿ, ಏ ಪೂಜಾ ಏನು ಮಾತಾಡ್ತಾ ಇದೀಯಾ, ಇನ್ನೊಬ್ಬರ ನೋವನ್ನ ನಾವು ಖುಷಿಯಾಗಿ ಅನುಭವಿಸ್ಬಾರ್ದು ಕಣೆ ಅಂತ ಹೇಳಿದಾಗ, ಸುಮ್ಮನಿರಕ್ಕ, ಅವ್ರದ್ದೇನು ಹೇಳ್ತೀಯಾ, ಎಷ್ಟು ಸಾರಿ ಅವ್ರು ನಿನಗೆ ಮನಸ್ಸು ನೋವು ಮಾಡಿಲ್ಲ, ಎಷ್ಟು ಸಾರಿ ನಿನಗೆ ಬೇಜಾರು ಮಾಡಿಲ್ಲ, ಹಾಂ ಅಂಥವ್ರ ಬಗ್ಗೆ ಖುಷಿ ಪಡಬಾರ್ದಾ, ನೀನೇನಾದರೂ ಅನ್ಕೋ, ನಾನು ಮಾತ್ರ ಇವತ್ತು ಸ್ವೀಟ್ ಮಾಡ್ಕೊಂಡು ತಿಂದೇ ತಿಂತೀನಿ ಅಂತ ಹೇಳಿದಾಗ ಧರ್ಮಯ್ಯ, ಏನಮ್ಮ ಪೂಜಾ, ಇವಾಗ ನಾವು ಖುಷಿ ಅನ್ ಆಚರಣೆ ಮಾಡೋದು ಒಳ್ಳೇದಾ? ಅವ್ರಿಗೆ ನಮಗೆ ವ್ಯತ್ಯಾಸ ಎಲ್ಲಿರುತ್ತಮ್ಮ ಅಂತ ಹೇಳಿದಾಗ ಭಾಗ್ಯ, ಹೌದು ಕಣೆ, ಅವ್ರು ಕೆಟ್ಟವರು ಅಂತ ನಾವು ಕೆಟ್ಟವರಾದರೆ ಅವ್ರಿಗೆ ನಮಗೆ ವ್ಯತ್ಯಾಸ ಎಲ್ಲಿರುತ್ತೆ ಅಂತ ಭಾಗ್ಯ ಎಲ್ರಿಗೂ ಹೇಳ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಆನ್ಲೈನಲ್ಲಿ ಜಾಬ್ ಹುಡುಕ್ತಾ ಇರ್ತಾನೆ. ಆಗ ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದು, ಏನು ತಾಂಡವ್, ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಓ ನನಗದೆಲ್ಲ ಇಮೇಲ್ ಬಂದಿತ್ತಲ್ಲ ಜಾಬ್ ಆಫರ್ಸದ್ದು, ಅದನ್ನೇ ನೋಡ್ತಾ ಇದ್ದೆ ಶ್ರೇಷ್ಠ, ಒಳ್ಳೆ ಒಳ್ಳೆ ಕಂಪ್ನಿಯಿಂದ ನನಗೆ ಆಫರ್ ಬಂದಿದೆ ಅಂತ ಹೇಳಿದಾಗ, ಓ ಹೌದಾ, ಒಳ್ಳೇದಾಯಿತು ಅನ್ನೋ ಅಷ್ಟರಲ್ಲಿ ಒಂದು ಕಾಲ್ ಬರುತ್ತೆ. ಆ ಕಾಲ್ನಲ್ಲಿ, ಓ ಸರ್, ನಿಮ್ಮ ಪ್ರೊಫೈಲ್ ನೋಡಿದೆ ನಾನು, ಸೊ ನೀವು ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ, ಓ ಹೌದಾ, ಯಾವ ಕಂಪ್ನಿ ನಿಮ್ಮದು, ಏನು ಎಂತ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಆಗ ಆ ಕಂಪ್ನಿಯವನು, ಇಲ್ಲ ಸರ್, ಇಡೀ ಇಂಡಿಯಾದಲ್ಲಿ ನಮ್ದು ಎರಡು ಬ್ರ್ಯಾಂಚ್ ಇದೆ ಅಂತ ಹೇಳಿದಾಗ, ಏನು ಎರಡೇ ಬ್ರ್ಯಾಂಚ್ ಇದಾವಾ, ಅಷ್ಟು ಕಂಪ್ನೀಲಿ ಅಷ್ಟು ಸಣ್ಣ ಕಂಪ್ನೀಲಿ ನಂಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ ರೀ, ದೊಡ್ಡ ಕಂಪ್ನಿ ಏನಾದರೂ ಇದ್ದರೆ ಹೇಳಿ ಅಲ್ಲೇ ಕೆಲಸ ಮಾಡ್ತೀನಿ, ಸಾರಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ ತಾಂಡವ್. ಅದನ್ನು ನೋಡಿ ಶ್ರೇಷ್ಠ, ಏನು ತಾಂಡವ್ ಆಫರ್ನ ಹೀಗೆ ರಿಜೆಕ್ಟ್ ಮಾಡ್ತಾ ಇದೀಯಾ, ಹೀಗೆ ರಿಜೆಕ್ಟ್ ಮಾಡಿದರೆ ಮುಂದೆ ಹೇಗೆ ಅಂತ ಕೇಳಿದಾಗ, ಅಯ್ಯೋ ಶ್ರೇಷ್ಠ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಇದಕ್ಕಿಂತ ದೊಡ್ಡ ದೊಡ್ಡ ಕೆಲಸಗಳು ನನಗೆ ಆಫರ್ ಕೊಡ್ತಾ ಇದೆ ಅಂತ ಹೇಳಿ ಯಾವುದೋ ಒಂದು ಇಮೇಲ್ನ ನೋಡಿ ನೋಡ್ತಾ ಇರು, ಇದೇ ನನಗೆ ಒಳ್ಳೆ ಕಂಪ್ನಿ ಸಿಕ್ತು, ಇನ್ನೇ ನನಗೆ ಚಿಂತೆ ಇಲ್ಲ, ನೀನು ಚಿಂತೆ ಮಾಡೋಕೆ ಹೋಗಬೇಡ ಅಂತ ಹೇಳ್ತಾ ಇರುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.